ನಾನು ವಿದೇಶಕ್ಕೆ ಪ್ರವಾಸಕ್ಕೆ ಆಟ ಮಾಡೋ ಕಡೆ ಯೋಚನೆ ಮಾಡೋ ಕಾಳು ಅಕ್ರಮ ಮಾಡೋರು ತಂದೆ ಏನು ಹುರ್ಸಾಗ ಅಕ್ರಮ ಮಾಡಿ ದುಡ್ಡು ಹೊಡೆದಿದ್ದು ಕಳ್ತ ನಾನು ತಹಿಲ್ದಾನ ನೀನು ಸೇರಿ ಯಾಕೆ ಕಳರು ಅಂತ ಹೇಳಿ ಜನ ತೀರ್ಮಾನ ಮಾಡಿ ಈ ಒಂದು ಪತ್ರಿಕಾಗೋಷ್ಠಿ ನಾನು ಇದನ್ನ ಮಾಡಲೇಬೇಡೇಳಿ ಮಾಡಬಾರ್ದು ಅಂತ ವಿಚಾರ ಇತ್ತು ನಾನು ಈ ಕ್ಷೇತ್ರ ಶಾಸಕ ಕಾಶ್ಯಪ್ನವರು ಏನೇನೋ ವಿಚಾರ ಹೇಳಿಕೆ ಕೊಡ್ತಾ ಇದ್ದಾರ ಅದ್ರ ಬಗ್ಗೆ ನಾವು ಹೆಚ್ಚಿನ ತನಿಖೆ ಶುಣಬಂದು ಇನ್ನಿತರ ವಿಷಯಗಳ ಬಗ್ಗೆ ನಾವು ಆಲೋಚನೆ ಮಾಡಬೇಕಂತ ನಾವು ವಿಚಾರ ಮಾಡ್ತೀನಿ ಆದರೆ ಕಾಶ್ಯಪ್ನವರು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕಳ್ಳರು ಊರು ಬಿಟ್ಟಿದ್ದಾರೆ ಅಂತೇಳಿ ಮಾತಾಡಿದರು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕಾಶ್ಯಪ್ನವರು ಕಳ್ಳರು ಊರು ಬಿಟ್ಟಿದ್ದಾರೆ ಅಂತೇಳಿ ಹೇಳಿಕೆ ಕೊಟ್ಟಿದ್ದರು ನಾನು ನನ್ನ ಸ್ವಂತ ವ್ಯವಹಾರದ ನಿಮಿತ್ತ ಒಂದು ಹದಿನೈದು ದಿವಸ ಜಪಾನ್ ಗೆ ಹೋಗಿದೆ. ವಾಯಾರಿಕಾ ಟ್ರನೆಟ್ ಸಂದೆಗೋಸ್ಕರ. ಮತ್ತೆ ತದನಂತರ ವಾಪಸ್ ಬಂದ ನಾನು ಪ್ರಯಾಗರಾಜ್ ಕೋನಿದೆ ಗುಮ್ಮಬಳದರಲ್ಲಿ ಭಾಗವಹಿಸಿದೆ. ಇಪ್ಪತ್ತೆನೇ. ಹೀಗೆ ನಾನು ಪ್ರವಾಸಗಳಲ್ಲಿ ಇರ್ತವ. ಆಮಾದ್ವೆನ ನನ್ನ ವೈಯಕ್ತಿಕ ವಿಚಾರವನ್ನ ನಾನು ಹೋಗಿರ್ತಕ್ಕಂತದ್ದು. ಅದು ಅಷ್ಟೇ ಅಂತಂದ್ರೆ ನನಗೇನು ತೆಲಿಕೇಶ್ವರ್ತಿರ್ಲಿಲ್ಲ ಅವಂತಲ್ಲೇ ಭಾಳ ಜನ ಕಳ್ಳರು ಸುಳ್ಳರು ಏನೇನೋ ಕುಂದಿಗಳು ಏನೇನೋ ಕರೀತಾರೆ ಅವನಿಗೆ ಗೊತ್ತು ಲೆಕ್ಕ ಹಾಕೋದ್ಯಾರ ಏ ಇಲ್ಲಿಂದ ಯಾವನ ಚಿಲ್ಕ್ಯಾರ ಯಾವುದೋ ಹಿಂದ್ ಹುಡುಗಿರ್ತಾರಲ್ಲಿಂದ ಅವ್ರು ಲೆಕ್ಕ ಹಾಕೋದ್ರ ಕೊಡೋದು ಹೆಸರು ಇಲ್ಲೆಲ್ಲ ಬೇರೆ ಜಿಲ್ಲೆಗೆ ಹೋಗಿದ್ದೀನಿ ನಾನು ಯಾವ ಹೋಗಿಲ್ಲ ನಾನು ಇಲ್ಲೇ ಇದ್ದೀನಿ ಇದೇ ಜಿಲ್ಲೆಯಲ್ಲಿದ್ದೀನಿ ಇದೇ ಒಂಬತ್ತು ಮೊತ್ತ ಇದ್ದೀನಿ ಇದೇ ಹೆಡ್ಕಲ್ ನಗರದಲ್ಲಿ ಇದ್ದೀನಿ ನಾನು ಈಗ ಒಂದು ವಾರ ಬಂದು ಬಂದು ಬಂದಿಲ್ಲ ಈಗ ಭಾಳ ವರ್ಷಗಳಿಂದ ತೆಗೆದುಕೊಂಡಂಥ ಒಂದು ಭೂಮಿ ಅದನ್ನು लेवल मानता इल्ली इरणे काळरी यारू ಅಂತ ಗೊತ್ತಾಕ್ಕೆ ಸರ್ ನೀನು ಗೊತ್ತಾ ಆ ಕ್ಷೇತ್ರ ವಿಶಾಸ್ಕರಿಗೆ نہیں ہے खासा कोणी ಗೊತ್ತಾ ಏನು ಜನರಿಗೆ ಗೊತ್ತಾ ಆದರೆ ನನಗೆ ಈ ವಿಷಯವನ್ನು ಜನರ ಮುಂದೆ ಯಾಕೆ ಕಳ್ಳರು ಅಂತೇಳಿ ಜನ ತೀರ್ಮಾನ ಮಾಡ್ತಾರೆ ಈಗ ಈ ಕ್ಷೇತ್ರ ಶಾಸಕ ಆಶ್ಪನವರು ಯಾರೋ ಪಾಪ ಎಸ್ಟೇಟ್ ದಂಧೆ ಮಾಡೋರು ಅಥವಾ ಇನ್ನೊಂದು ಮಾಡೋರು ರೈತರು ಯಾರೋ ಹಳ್ಳಿಗಳಲ್ಲಿರ್ಬೋದು ನಗರದಲ್ಲಿರ್ಬೋದು ಎಣೆಯ ಮಾಡಿಸ್ತಾರೆ ಪ್ಲಾಟ್ಗಳನ್ನು ಮಾಡ್ತಾರೆ ಎಣ್ಣೆಯ ಪ್ಲಾಟ್ಗಳನ್ನು ಹೊಲ ಅವ್ರ ಸ್ವಂತ ಭೂಮಿ ಅವ್ರ ಸ್ವಂತ ದುಡ್ಡು ಹಾಕಿ ಖರೀದಿ ಮಾಡಿ ಏನೋ అత పగ ఏదో పర్సెంటేజ్న దా వ్యవహారమారు అదే ఎకరగ ఐఎస్ కొడుకు ఇలా సైడ్ కొడకూ అంతి హుసిలి దెంబక కళ్ళు ఏను స్వాభిమాన దుడు స్వాభిమాన నస్తిత్వం కాపాడుకుండా కళ్ళు విచారా ಯಾರು ಕೇಳಿದ್ರು ಈಗ ಏನು ಇವ್ರ ಅಪ್ರಮಣಿ ಆಸ್ತಿನಾ ಅವ್ರ ಪಾಪ ನಿಮಗೆ ಐದೈದು ಲಕ್ಷ ಒಂದೊಂದು ಸೈಟ್ ಕೊಡಕ್ಕೆ ನೀವು ವಸೂಲಿ ಮಾಡಿ ಮತ್ತು ಮನೆ ಕೇಳಿ ಬಿಟ್ಟಿದ ಯಾರಿಗೂ ಉತ್ತಾರ ಅಂತ ಬಹಿರಂಗವಾಗಿ ಹೇಳ ಉತ್ತಾರ ಕೊಡಕ್ಕೆ ಇವ್ರು ಅಪ್ರಮಣಿ ಉತ್ತಾರ ಏನು ಇವನು ಉತ್ತಾರ ಸಾರ್ವಜನಿಕರ ಆಸ್ತಿ ಅವರು ಅವರು ಉತ್ತರ ಕೇಳತ್ತ ಬಂದ್ ಮಾಡೋಕ್ಕಿಲ್ಲ ಶಾಸಕರಾದವ್ರಿಗಿಂತ ಅಧಿಕಾರ ಕೊಟ್ಟಿಲ್ಲ ಶಾಸಕರ ಕರ್ತವ್ಯ ಏನನ್ನೋದು ಇಲ್ಲ ಗೊತ್ತಿಲ್ಲ ಶಾಸಕರ ಕರ್ತವ್ಯ ಏನು ಶಾಸನ ಸಭೆಯಲ್ಲಿ ಶಾಸನ ರಚನೆ ಮಾಡ್ತಕ್ಕಂಥದ್ದು ಸರ್ಕಾರದ ಆಡಳಿತದಲ್ಲಿ ಏನಪ್ಪ ಅಂದ್ರೆ ಸುಧಾರಣೆ ಅಂತಕ್ಕಂಥದ್ದು ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಅದು ಶಾಸಕರ ಕರ್ತವ್ಯ ಅದ್ಯಾವುದೂ ಇಲ್ಲ ಸ್ವಂತದ ಅಭಿವೃದ್ಧಿ ತಾನು ಮಾಡೋದು ಕಳತನ ಮಂದಿಗೆ ಹೆಸರಿಡೋದು ಈಗ ಈ ತಾಲೂಕಿನಾಗ ಹಿಂದೇನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ ಎಲ್ಲಿ ನಮ್ಮಲ್ಲಿ ಮರಳು ದಂಧೆ ಅಕ್ರಮ ಮರಳು ದಂಧೆ ನಡೆದಿಲ್ಲ ನಡೆದಿದ್ರೆ ತೋರ್ಸ್ಕೊಂಡು ಮಾಧ್ಯಮದಲ್ಲಿ ಬಂತಲ್ಲ ಗೊತ್ತಿಗಳ ನೆಡ್ಸೋನಲ್ಲಿ ನಡೆದಂಥ ಒಂದು ಅಕ್ರಮ ಮರಳು ದಂಧೆಯ ಬಗ್ಗೆ ಮಾಧ್ಯಮದಲ್ಲಿ ಬಂದಿರುತ್ತೆ ತಾನೆ ಮತ್ತಿ ಇನ್ನೇನು ಬೇಕು ಇದು ಹತ್ರ ನೋಡೋದಂತೆ ಅಲ್ಲ ಯಾರು ಸಪೋರ್ಟ್ ಇದಕ್ಕೆ ಯಾರು ಮಾಡ್ತಾ ಇದ್ದಾರೆ ನೀನು ಏನೇನೋ ಹೇಳ್ತಾರೆ ನಿನ್ನ ಕಾರ್ಯಕರ್ತರು ಅಂತೀವೋ ಏನಂತೀವೋ ಅಂತ ನಾವಂತೂ ನಮ್ಮ ಕಾರ್ಯಕರ್ತರಿಗೆ ಮುಖಂಡರಿಗೆ ಮುಖಂಡರಿಗೆ ಮುಖಂಡರು ಇರ್ತೀವಿ ಕಾರ್ಯಕರ್ತರು ಕಾರ್ಯಕರ್ತರು ಇರ್ತೀವಿ ಇವ ಏನೇನೋ ಎಸೆಟ್ ಆಗುತ್ತೆ ಅದು ನಮ್ಮ ಸಂಬಂಧ ನಿನ್ನ ಕಾರ್ಯಕರ್ತರಿಗೆ ಏನೇನೋದು ಬಂದಿಲ್ಲ ಅವರು ಮಾಡ್ತಕ್ಕಂಥದ್ದು நின்ோர்த்தேன்மாதோ அவ் ம லூந்தே மா அக்கொன்னு உருசின நீ தசீல் தார் இவரு சேர் எஸ்ட் நடைத்திரப்பா யார் கட்ரீக டெண்டர் கரது திங்களா கட்டி அவருக்கு திருச்சி ஆகி திருகாட் ಅವ್ರಿಗೆ ಮತ್ತೆ ಟೆಂಡರ್ ಕೊಡ್ದೇನೆ ಆ ಬರೀ ಅದೇನು ಗೇಂಟ್ ಮೇಲ್ ಅಂತಾರಲ್ಲ ಏನು ತೊಟ್ಲು ತಿರ್ಗದು ಅಂಥ ಸಾಮಾನುಗಳಿಗೆಲ್ಲ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿದವರೆಗೂ ಟೆಂಡರ್ ಕರೆದಿದ್ರು ಬರ್ತಕ್ಕಂಥ ವಾತಾವರಣ ಇತ್ತು ಮತ್ತು ತೊಗೊಳ್ಲಿಕ್ಕೆ ನಮ್ಮಲ್ಲಿ ಅವರೇ ರೆಡಿ ಇದ್ರು ಲೋಕಲ್ದವ್ರು ಎಲ್ಲೇ ಅಲ್ಲ ನಮ್ಮ ರಾಜ್ಯದವರು ನಮ್ಮ ಜಿಲ್ಲೆಯವರು ಯಾರೇ ಇಲ್ಲ ರೆಡಿ ರೆಡಿಯಿದ್ರು ಯಾಕೆ ಕೊಡಲಿಲ್ಲ ಯಾಕೆ ಟೆಂಡರ್ ಮಾಡಲಿಲ್ಲ ನೀನು ಉದ್ದೇಶ ಇದಕ್ಕೆ ಉತ್ತರ ಕೊಡ್ಬೇಕಲ್ಲ ಒಂದು ಎರಡನೇದು ಈಗ ಆಮೇಲೆ ನೀವು ಕೊಟ್ಟ್ರಿ ಎಷ್ಟು ಕೊಟ್ಟಿರಿ ಮಹಾರಾಷ್ಟ್ರದವ್ರಿಗೆ ಕಳೆದು ಹತ್ತು ಲಕ್ಷ ಕೊಟ್ಟಿರಿ ಮಹಾರಾಷ್ಟ್ರದವ್ರಿಗೆ ಕರೆದು ಹತ್ತು ಲಕ್ಷ ಕೊಟ್ಟರು ಮತ್ತು ಅಂಗಡಿಗೆ ತಹಸೀಲ್ ರಸೀದಿ ರಸೀದಂತ ದೇಣಿಗೆ ಅಂತ ದೇಣಿಗೆ ಹೆಂಗೆ ಬರುತ್ತೆ ಅದಕ್ಕೆ ಅಂಗಡಿ ಮುಂಗಟ್ಟುಗಳಿಗೆ ಹಾಕೋಬೇಕಾದ್ರೆ ಅದಕ್ಕೆ ಖರಾ ವಸೀಲ್ ಮಾಡಿದಂಗೆ ನೀವು ಮಾಡಿರ್ತೀರಿ ಮಾಡಿದಾಗ ಅದಕ್ಕೆ ರಸೀದಿ ಕೊಡ್ಬೇಕಲ್ಲ ತಹಸೀಲ್ ಅಫಿಸ ರಸೀದಿ ಕೊಡ್ಬೇಕಲ್ಲ ಏನಂತ ಕೊಟ್ಟಿರಲಿಲ್ಲ ದೇಣಿಗೆ ಅಂತ ದೇಣಿಗೆದು ನೀವು ತಹಸೀಲ್ ಆಫೀಸರ್ ದೇಣಿಗೆ ರಸಿವಿ ಇದ್ರ ಕೋಡರ ದೇಣಿಗೆ ಆ ಕೋಡಬೇಕು ಅದನ್ನ ವರ್ಷ ಮಾಡಿದರೆ ಯಾರು ತಹಸೀಲ್ ಆಫೀಸರ್ ಮತ್ತೆ ಆ ಹಣ ಎಷ್ಟು ಒಬ್ಬರಿಗೆ 5000 ಒಬ್ಬರಿಗೆ 10000 ಯಾರಿಗೇ 20000 15000 ಈ cotisation ಮಾಡಿದರೆ ಅದು ಯಾವ್ದು ಲಕ್ಕಿಲ್ಲ ಅಷ್ಟಲ್ಲ ಅಲ್ಲಿ ಇರ್ತಕ್ಕಂಥ ಅಂಗಡಿಗಳಿಗೆ ಪ್ರತಿದಿನಕ್ಕ ಕರೆಂಟಿನ ಬಿಲ್ಲು ಏಳ್ನೂರು ರೂಪಾಯಿ ವಸೂಲಿ ಮಾಡಿದ್ದಾರೆ ಅದಕ್ಕೆ ತಿಳಿಸಿದ ಎಷ್ಟು ಲಕ್ಷದ ದಂಧ ಅವ್ಯವಹಾರ ಈಗ ನೀವು ಅದೇ ತೊಟ್ಲಿಗೆ ಒಂದು ಇಪ್ಪತ್ತೈದು ಲಕ್ಷ ಇನ್ನಿತರ ಅಂಗಡಿಗೆ ಒಂದು ಹದಿನೈದು ಇಪ್ಪತ್ತು ಲಕ್ಷ ತಿಡ್ರಿ ಆಮೇಲೆ ಬೇರೆ ಬೇರೆ ಏನೇನು ಇರ್ತಾವಲ್ಲ ಅವಕಾ ఎలా సేరవత్ ఐవత్ లక్ష సంగ్రహ ఆత సర్కార్కి సంగ్రహ ఆదు ఆ దుడ్డ ఉడదోరు కళ్ళు ఇని ఎనే ప్రార్థన మా కడ యోచ కళ్ళు ಏನು ಅಕ್ರಮ ಮಾಡಲು ತಂದೆ ಮಾಡೋನ್ ಏನು ಹುರುಸಿನಾಗ ಅಕ್ರಮ ಮಾಡಿ ದುಡ್ಡು ಹೊಡೆದ್ ಕಾಣುತ್ತ ನಾನು ನೀನು ಸೇರಿ ಇಬ್ರು ಸೇರಿ ಎಷ್ಟು ದುಡ್ಡು ಹೊಡಿದೀನಿ ಹುರ್ಸಿನ ಹೆಸರಿನಾಗಿ ಪಾಪ ಅಂಗಡಿ ಕಾರೂರು ಕರೆಂಟ್ ಒಂದು ದಿವಸ ಕಾರ್ ಮತ್ತೆ ವಸೂಲಿ ಮಾಡಿದ್ರೆ ತಹಸೀಲ್ ಹಸೋರು ತಹಸೀಲ್ಸವ್ರು ವಸೂಲಿ ಹೇಳಿ ಮತ್ತೆ ದುಡ್ಡು ಅಂತ ಕೇಳಿ ಲೆಕ್ಕ ಏನೋ ಪತ್ರ ಟೆಂಡರ್ ಕರೆದಿದ್ರ ತಾನೇ ಬಂದು ಬಿಡ್ತಲ್ಲ ಯಾರ್ಯಾರು ಅಷ್ಟು ಹುಟ್ಟಿದ್ರೆ ಬೇಕಿದ್ದೆಷ್ಟು ಆ ಹಣ ಸಂಗ್ರಹ ಆಗ್ತಿತ್ತು ಇದರಲ್ಲಿ ಹಿನ್ನೆಲೆ ಹಿನ್ನೆಲೆಯಿಂದ ದುಡ್ಡು ಹೊಡೆಯೋದಕ್ಕಾಗಿ ಈ ಮಾಡಿರ್ತಕ್ಕಂಥ ಪ್ಲ್ಯಾನ್ ಯಾರಪ್ಪ ಅಂದ್ರೆ ಈ ಕ್ಷೇತ್ರ ಶಾಸಕ ಮತ್ತು ತಹಸೀಲ್ದಾರ್ ಆದ್ರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಡಿ ಸಿಆರ್ ಇರ್ಬೋದು ಮೇಲಧಿಕಾರಿಗಳು ಇರ್ಬೋದು ಈ ಒಂದು ವರ್ಷದಲ್ಲಿ ನಡೆದಂಥ ಅಕ್ರಮದೊಂದಿಗೆ ಒಂದು ತನಿಖೆಯನ್ನು ಮಾಡ ಯಾವ ರೀತಿ ಮಾಡಿದ್ರು ಯಾಕೆ ಮಾಡಿದ್ರು ಯಾಕೆ ಟೆಂಡರ್ ಕ್ಯಾನ್ಸಲ್ ಮಾಡಿದರು ಯಾಕೆ ಕೊಡಲಿಲ್ಲ ಎಷ್ಟು ವಸೂಲಿ ಮಾಡಿದರು ಇಲ್ಲ ಅದು ಇದರ ದೇಣಿಗೆ ಅಂತ ಹೇಳಿ ಕೇಸರಿ ಕೊಟ್ಟರು ಕೊಟ್ಟರಲ್ಲ ಇವ್ರೆಷಿಕ್ಟ್ ಯಾರು ಇಲ್ಲಿ ಹನ್ನೊಂದೂರ ಎಂಬತ್ತರಿಂದ ಹೇಳೋದು ಹದಿನೈದುನೂರ ತೊಂಬತ್ತೇಳ ರೆಸಿಪ್ಟ್ ಇವು ಬಂದು ನನ್ನ ಗಮನಕ್ಕೆ ಬಂದು ಇವು ಈ ರೆಸಿಪ್ಟ್ ಬಂದು ನನ್ನ ಗಮನಕ್ಕೆ ಬಂದ್ ಇವು ಹನ್ನೊಂದು ನೂರ ಎಂಬತ್ತರ ಎಂಬತ್ತರಿಂದ ಹಿಡಿದು ಹದಿನೈದು ನೂರ ತೊಂಬತ್ತೇಳು ತನೋದು ಇದ್ರ ಹಿಂದಿನ ಅದಾವ ಇದ್ರ ಮುಂದಿನ ವೇಲ್ ಅದಾವ ಅಂದ್ರೆ ಎಷ್ಟು ಅಂಗಡಿ ಇರಬೇಕು ಎಷ್ಟು ವಸೀಲಿ ಆಗಿದೆ ಐದು ಸಾವಿರ ಹತ್ತು ಸಾವಿರ ಹದಿನೈದು ಸಾವಿರ ಹಿಂಗೆ ವಸೂಲಿ ಮಾಡ್ಯಾರ ಎಷ್ಟು ವಸೀಲಾಗಿದೆ ಇದು ಲೆಕ್ಕ ಬೇಕಲ್ಲ ಸಾರ್ವಜನಿಕ ಲೆಕ್ಕ ಇಲ್ಲೇ ಮುನ್ನೂರಕ್ಕೂ ಹೆಚ್ಚು ರಸೀದಿಗಳ ಹೋದಂತ ಲಕ್ಷ್ಯ ಕಾಣುತ್ತೆ ಇಲ್ಲೇ ಈ ನಮ್ಗೆ ಎಲ್ಲಿ ರಸೀದಲ್ಲ ಹನ್ನೊಂದು ನೂರ ಎಂಬತ್ತು ಸ್ಟಾರ್ಟಿಂಗ್ ಐತೆ ಇಲ್ಲಿ ಹದಿನೈದುನೂರ ತೊಂಬತ್ತೇಳು ಐತೆ ಇದ್ರ ಸೀಲು ಬೇರೆ ಇದ್ರ ಸೀಲು ಬೇರೆ ಇದೆ ಇ ವಿರು ಗೊತ್ತಿಲ್ಲ ಇದ್ರ ಟ್ಯಾಲಿ ಮಾಡಿ ನೋಡಿದ್ರೆ ಈ ಹದಿನೈದು ನೂರ ತೊಂಬತ್ತೇಳು ಇದು ಈಗ ಐತೆ ಇದು ಹನ್ನೊಂದು ನೂರ ಎಂಬತ್ತು ಎಂಬತ್ತಂಗೈತೆ ಟ್ಯಾಲಿ ಮಾಡಿ ನೋಡಿದ್ರು ಇದು ಯಾವಾಗ ಗೊತ್ತಾಗುತ್ತೆ ಇದು ಯಾವಾಗ ಗೊತ್ತಾಗುತ್ತೆ ಇಷ್ಟೆಲ್ಲ ಅಕ್ರಮ ಮಾಡಿ ಇಷ್ಟೆಲ್ಲ అభివృద్ధి శూన్యవేగ ఇర క్షేత్ర ఏ జంబా బాడద గతి మొన్నే సెంట్రల్ గవర్నమెంట్ మాన్య గద్దెగౌడ నమ్మ సంస కర్కొండ ಕಳೆದ ನನ್ನ ಪೀರಿಯಡ್ನಲ್ಲಿ ಇದನ್ನು ಮಂಜೂರಾತಿ ಮಾಡಿಸಿರ್ತಕ್ಕಂಥದ್ದು ಏನೋ ಅಂಡರ್ ಪಾಸ್ ಬಸವರ ಬಸವೇಶ್ವರ ಸರ್ಕಲ್ ಹತ್ರ ಅಂಡರ್ ಪಾಸ್ ಮಾಡಿಸಿರ್ತಕ್ಕಂಥದ್ದು ನನ್ನ ಪೀರಿಯಡ್ ಆಗ ಡೆಲ್ಲಿ ಅವ್ರಿಗೆ ಹೋಗಿ ಅವ್ರು ಕರ್ಕೊಂಡು ಎನ್ ಎಚ್ ಐ ಅವ್ರಿಗೆ ಹೋಗಿ ಆಫೀಸ್ಗೆ ಹೋಗಿ ಎಮ್ ಡಿ ಅವ್ರನ್ನ ಭೇಟಿಯಾಗಿ ಡೈರೆಕ್ಟ್ರನ್ನ ಭೇಟಿ ಆಗಿ ಅದಕ್ಕೆ ಅವ್ರ ಕಡೆಯಿಂದ ಸಂಸದರ ಕಡೆಯಿಂದ ಒತ್ತಾಯ ಮಾಡಿಸಿ ಅದನ್ನು ನಾವು ಮಂಜೂರು ಪಡಿಸಿ ప్రోటోకాల్ ప్రకారేనో నమ్మ అవరు ప్రోటోకాల్ ప్రకారం క్షేత్ర సాధక నన్ను కలసంత్ బోర్డరు మరి నమ్మ గది నన్ను అంతకూడే నమ్ గది కూడా బోర్డ్ కిచ్చారు అతసా బిజెపి కనసీ ఉందం ఈ భారత్మాల యోజనే అందర్త అదనూ కనస్కంటు మోస్ట్లీ ಭಾರತ್ ಮಾಲಾ ಯೋಜನೆ ಎಲ್ಲಿಂದ ಎಲ್ಲೂರಿಗೆ ಹೋಗುತ್ತದು ಹಾಂ ಟೋಟಲ್ ಕಾಶ್ಮೀರ್ ಟು ಕನ್ಯಾಕುಮಾರಿಯದ ಐತೆ ಈಗ ಇಲ್ಲಿ ಬರ್ತಕ್ಕಂಥದ್ದು ಗೋವಾದಿಂದ ಗೋವಾ ಬೆಳಗಾಂ ಬೆಳಗಾಂ ಟು ಇಲ್ಲಿ ಬಾಗಲ್ಕೋಟು ರಾಯಚೂರು ಆ್ಯಂಡ್ ಹೈದ್ರಾಬಾದ್ ಹೈದ್ರಾಬಾದ್ ಕನೆಕ್ಟಿವಿಟಿ ಆಗ್ತಕ್ಕಂಥ ಫೋರ್ ಲೈನ್ ಭಾರತ್ ಮಾಲಾ ಯೋಜನೆ ಹ್ಮ್ ಶಾಸಕರು ಎಲ್ಲ ಮಾತಾಡುವ ಸಂಸದರ ಅವತ್ತಿಗೆ ಇಲ್ಲ ಇದ್ರ ಅಂದ್ರೆ ಮೊದ್ಲು ಅವ್ರು ಮಾತಾಡಿದ್ರೆ ಅವ್ರು ಮಾತಾಡಿದ್ರು ಮೊದಲು ಯಾರು ಮಾತಾಡಿದರು ಸಂಸದರ ಮೊದಲು ಮಾತಾಡ್ಯಾರ ಅವರ ಸಂಸದರ ಮಾತ ಮೊದಲು ಮಾತಾಡಾಗ ಅವ್ರು ಹೇಳಿದಾರಲ್ಲ ದೊ ಹಿಂದಿನ ಶಾಸಕರು ದೊಡ್ಡನಗೌಡರು ಪ್ರಯತ್ನ ಪ್ರಯತ್ನದಿಂದ ಅಂತ ಅವ್ರು ಹೇಳ್ಯಾರಲ್ಲ ಹೇಳಾರಲ್ಲ ಹಿಂದ ಈಗ ಮೊದಲು ಯಾರು ಮಾತಾಡಿರ್ತಾರೆ ಅವರು ದೊಡ್ಡನಗೌಡರು ನಾವು ಪ್ರಯತ್ನ ಮಾಡಿ ಅವ್ರು ಹೇಳಾರಲ್ಲ ಮತ್ತೆ ಸುಮಾರು ಅರವತ್ತು ಜನ ಕರ್ಕೊಂಡು ಬಂದಿದ್ದರು ಈ ಡಬಲ್ ಲೈನ್ಗೆ ಮತ್ತು ರೈಲ್ವೆ ಲೈನ್ಗೋಸ್ಕರ ಅಂತ ಹೇಳಿ ಹೇಳೋರಲ್ಲ அவர் மொதல அவருபுட்டர் மாஜி சாசக்தான் ஆனா இவன் வீ அது ஏன்த்த ஆ அல்ல அவன் வ ಅವ್ರ ವ್ಯಕ್ತಿತ್ವ ಏನು ಗದ್ದೆಗೌಡರ ವ್ಯಕ್ತಿತ್ವ ಏನು ಇವ್ರ ವ್ಯಕ್ತಿತ್ವ ಏನು ಇಂಥವ್ರು ಕೂಡ ಮತ ಆ ಸ್ಟೇಜ್ ಮೇಲೆ ಮಾತಾಡಕ್ಕೆ ಹೋಗ್ಕರ ನಾವು ಮೊದಲೇ ಅವರು ಸೊ ಸೌಮ್ಯ ಸ್ವಭಾವದವರು ಹೌದಾ ಒಂದು ಅವರು ಸೌಮ್ಯ ಸ್ವಭಾವದವರು ಒಂದೇದ್ದು ಎರಡನೇದ್ದು ಅವ್ರು ಅಲ್ಲೆದ್ದು ಇವನು ಇವ್ನಿಗೆ ಹೇಳಿದ್ರೆ ಮಾಡಿದ್ದು ನಾವು ಇರ್ತೀವಿ ಅದು ದೇವ್ರ ಅಂತೇಳಿ ಬಂದಿರ್ತಾರೆ ಅಷ್ಟೇ ವಿನ ಆದರೆ ಮಾಡಿದವರು ಯಾರು ಬಿ ಜೆ ಪಿ ಸರ್ಕಾರ ಸೆಂಟ್ರಲ್ ಸ್ಕೀಮ್ ಇದು ನೀಡಿ ಅಂತಂದಿದ್ದಿಲ್ಲೇ ಏನಿಲ್ಲ